ದಶವಾರದ ನಿವಾಸದ ಬಳಿ ಅಭಿಮಾನಿಗಳು ಜಮಾಯಿಸಿದ್ದಾರೆ. ಮನೆಯ ಕಾಂಪೌಂಡ್ ಮೇಲೆ ಅಭಿಮಾನಿಗಳು ಚಿತ್ರವನ್ನ ಬಿಡಿಸಿ ತಮ್ಮ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ. ಮರೆಯಾದ ಬೆಳ್ಳಿ ತೆರೆಯ ಅಭಿನೇತ್ರಿ ಅಂತ ಚಿತ್ರ ಬಿಡಿಸಿ ಸಂತಾಪವನ್ನ ಸೂಚಿಸಿ saroja devi ಅವರ ಹುಟ್ಟೂರಿಗೆ ಕೊಟ್ಟಂತಹ ನೆರವನ್ನ ಈ ಕ್ಷಣದಲ್ಲಿ ನೆನಪಿಸ್ಕೊಳ್ತಾ ಇದ್ದಾರೆ. ನೆರವು ಅಂದ್ರೆ ಆಗಿನ ಮುಖ್ಯಮಂತ್ರಿಗಳ ಬಳಿ ಮನವಿ ಮಾಡಿಕೊಂಡು ಒಂದು ಶಾಲೆಯನ್ನ ಕಟ್ಟಿಸ್ಕೊಡುವಲ್ಲಿ ಒಂದು ಪಾತ್ರವನ್ನ, ಬಹಳ ಮುಖ್ಯ ಪಾತ್ರವನ್ನು ವಹಿಸಿದ್ರು ಇದೇ saroja devi ಅವರು. ಹಾಗಾಗಿ ಅವರ ಕೊಡುಗೆಯನ್ನ, ನೆರವನ್ನ ಈ ಕ್ಷಣದಲ್ಲಿ ನೆನಪಿಸ್ಕೊಳ್ತಾ ಇದ್ದಾರೆ ಊರಿನ ಜನ. ಮರ್ಯಾದ ಬೆಳ್ಳಿ ತೆರೆ ಅಭಿನೇತ್ರಿಗೆ ಕಂಬನಿಯನ್ನ ಮಿಡಿತಾ ಇದ್ದಾರೆ. saroja devi ಅವರ ಹುಟ್ಟೂರಿಗೆ ಇದೀಗ ಅಲ್ಲಿ ಜನ ಜಮಾಯಿಸಿದ್ದಾರೆ, ಅಭಿಮಾನಿಗಳು ಜಮಾಯಿಸಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಬೆಳ್ಳಿತಾರೆಯ ಅಭಿನಯ ಸರಸ್ವತಿ ಅಂತ ಹೇಳಿ ಖ್ಯಾತಿಯನ್ನ ಪಡೆದಿದ್ದಂತಹ, ಅದೇ ರೀತಿಯಾಗಿ ತೆಲುಗು ಚಿತ್ರರಂಗ ಆಗಿರ್ಬೋದು, ತಮಿಳು ಚಿತ್ರರಂಗ ಆಗಿರ್ಬೋದು, ತನ್ನದೇ ಒಂದು ಛಾಪನ್ನ ಮೂಡಿಸಿದಂತಹ ನಟಿ ನಮ್ಮನ್ನೆಲ್ಲ ಅಗಲಿ ನಿನ್ನೆ ವಿಧಿವಶ ಆಗಿರುವಂಥದ್ದು. ಸದ್ಯ ಇವತ್ತು ಅವರ ತವರೂರು ಅಂತ ಹೇಳಿದ್ರೆ ಅವರು ವಾಸವಿದ್ದಂತಹ ನಿವಾಸದ ಬಳಿ ಇದ್ದೀವಿ. ಪ್ರಮುಖವಾಗಿ ಚನ್ನಪಟ್ಟಣದ ಈ ಒಂದು ನಿವಾಸದ ಬಳಿ ಅವರು ವಾಸವನ್ನ ಆಗಿದ್ರು. ಅದಾದ ಬಳಿಕ ಬೆಂಗಳೂರಿನ ನಿವಾಸದಲ್ಲಿ ವಾಸನ ಮಾಡ್ತಿದ್ರು. ಅದೇ ರೀತಿಯಾಗಿ ಮನೆಗೆ ಆಗಾಗ ಬಂದು ಹೋಗುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಸದ್ಯ ಈ ಒಂದು ಮನೆಯ ಆವರಣವನ್ನು ಗಮನಿಸ್ತಾ ಇರ್ಬೋದು, ಸಂಪೂರ್ಣವಾಗಿ ಮೌನ ಆವರಿಸಿದೆ. ಪ್ರಮುಖವಾಗಿ ಕುಟುಂಬಸ್ಥರು ಬಂದು ಹೋಗ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಒಂದಿಷ್ಟು ಅಭಿಮಾನಿಗಳು ಕೂಡ ಬಂದು ಭೇಟಿಯಾಗುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಂತಿಮ ದರ್ಶನಕ್ಕೆ ಇಲ್ಲಿ ಯಾವುದೇ ರೀತಿಯಾದಂತಹ ಅವಕಾಶವನ್ನ ಕಲ್ಪಿಸಲಾಗ್ಲಿಲ್ಲ. ಅಂತಿಮ ದರ್ಶನಕ್ಕೆ ಏನು ಅವರ ಆಸೆಯಂತೆ ಅವರ ಪತಿಯನ್ನ ಮಣ್ಣು ಮಾಡಿದಂತಹ ಜಾಗದಲ್ಲೇ ಅವರಿಗೆ ಅಂತಿಮ ದರ್ಶನ, ಅದೇ ರೀತಿಯಾಗಿ ಅಲ್ಲಿ ಒಂದು ಅಂತಿಮ ನಮನ ಕಾರ್ಯಕ್ರಮವನ್ನ ಸಲ್ಲಿಸಲಿಕ್ಕೆ ಸಿದ್ಧತೆಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಪ್ರಮುಖವಾಗಿ ಒಂದು ಮನೆಯ ಗೋಡೆಯ ಚಿತ್ರಣವನ್ನ ಗಮನಿಸ್ತಾ ಇರಬಹುದು. ನಿನ್ನೆ ಖಾಲಿಯಾಗಿದ್ದಂತಹ ಚಿತ್ರಣ ಇವತ್ತು ಸಂಪೂರ್ಣವಾಗಿ ಕಲರ್ಫುಲ್ ಆಗಿದೆ. ಮರೆಯಾದ ಬೆಳ್ಳಿತೆರೆಯ ಅಭಿನೇತ್ರಿ ಅನ್ನುವಂತಹ ಒಂದು ರೀತಿಯಲ್ಲಿ ಬರೆದು, ಅದೇ ರೀತಿಯಾಗಿ ಒಂದು ಕ್ಯಾಮರಾ, ಅದೇ ರೀತಿಯಾಗಿ ಅವರ ಚಿತ್ರಣದ ರೂಪದಲ್ಲಿ ಒಂದು ಚಿತ್ರಣವನ್ನ ಬಿಡಿಸುವಂತಹ ಪ್ರಯತ್ನವನ್ನ ಮಾಡಿರುವಂಥದ್ದು. ಮತ್ತೆ ಅವರು ಯಾವಾಗ ಹುಟ್ಟಿದ್ರು, ಅವರ ಮೊದಲ ಚಿತ್ರ ಯಾವುದು, ಕನ್ನಡದ ಜೊತೆ ಯಾರ ಜೊತೆ ಎಲ್ಲ ಚಿತ್ರ ಮಾಡಿದ್ದಾರೆ, ಯಾರ ಜೊತೆ ಎಲ್ಲ ನಟನೆ ಮಾಡಿದ್ದಾರೆ, ಅವರ ಮನದಾಳದ ಮಾತುಗಳೇನು, ಇವನ್ನೆಲ್ಲ ಸಂಪೂರ್ಣವಾಗಿ ಒಂದು ಗೋಡೆಯ ಮೇಲೆ ಚಿತ್ರಿಸಿರುವಂಥದ್ದು. ಪ್ರಮುಖವಾಗಿ ಅವರು ಅವರ ಸಾಧನೆಗಳನ್ನ ಈ ಒಂದು ಗೋಡೆಯಲ್ಲಿ ಚಿತ್ರಣ ಮಾಡುವಂತಹ ಕೆಲಸವನ್ನ ಮಾಡಿರುವಂಥದ್ದು. ಮತ್ತೆ ಅವರ ಸಂಬಂಧಿಕರು ಕೂಡ ಇಲ್ಲಿ ಬಂದಿದ್ದಾರೆ, ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. saroja devi ಅವರ ದೂರದ ಸಂಬಂಧಿ ಇದ್ದಾರೆ, ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ saroja devi ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ, ಎಷ್ಟು ನೋವಾಗ್ತಾ ಇದೆ ಸರ್?
ಸರ್, ಈಗ ಹಿಂದೆ ನಮ್ಮ ತಂದೆಯವರ ಜೊತೆಯಲ್ಲಿ ಇಲ್ಲೇ ಊರಲ್ಲೆಲ್ಲ ಇರ್ತಿದ್ರಂತೆ. ಅವರು ಚಿಕ್ಕ ವಯಸ್ಸಿನಲ್ಲಿ ಒಂದು ಕಲಾವಿದರಾಗಿ ಕರ್ಕೊಂಡೋಗಿ ಭರತನಾಟ್ಯ ಮತ್ತು ರಾಷ್ಟ್ರಮಟ್ಟದ ಲೆವೆಲಲ್ಲಿ ಪಿಕ್ಚರ್ಗಳು ಎಲ್ಲ ತೆಗೆದು ನಮ್ಮೂರು ಬಂದು ಒಂದು ಶಾಲೆನ ಕಟ್ಕೊಟ್ಟಿದ್ದಾರೆ. ಒಂದು ಶಾಲೆ ಕಟ್ಟಿ ಮತ್ತು ವಿದ್ಯುತ್ ಇರಲಿಲ್ಲ ಆಗ ನಮ್ಮ ಗ್ರಾಮಕ್ಕೆ, ಆ ವಿದ್ಯುತ್ತೆಲ್ಲ ಕೊಡಿಸಿ ಒಂದು ಜನಗಳಿಗೆಲ್ಲ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತು ಏನಾಗಿದೆ ಅಂದರೆ ನಮ್ಮೂರಿನಲ್ಲಿ ಇವತ್ತು b saroja devi ರಾಷ್ಟ್ರ ಮಟ್ಟದಲ್ಲಿ ಒಬ್ಬರು ಕಲಾವಿದರಾಗಿದ್ದರು. ಇದು ಕಳ್ಕೊಂಡಿರೋದ್ರಿಂದ ಎಲ್ಲರೂ ಒಂದು ದುಃಖ ಇದರಲ್ಲಿದ್ದಾರೆ. ಎಲ್ಲ ಈಗಾಗಲೇ ಶ್ರದ್ಧಾಂಜಲಿಗಳು ಮತ್ತು ಎಲ್ಲ ಮಾಡಿದ್ದಾರೆ. ಈಗಾಗಲೇ ಶ್ರದ್ಧಾಂಜಲಿಗಳೆಲ್ಲ ಮಾಡಿ ಗ್ರಾಮಸ್ಥರೆಲ್ಲ ಮಾಡಿದ್ದಾರೆ. ಹಂಗಾಗಿ ಇಲ್ಲಿ ಊರಿನ ಗ್ರಾಮಸ್ಥರೆಲ್ಲ ಈಗಾಗಲೇ ನಿಂತ್ಕೊಂಡು ಎಲ್ಲ ಸಿದ್ಧತೆ ಮಾಡಿಕೊಂಡು ಅವರ ಇದನ್ನು ತರಕ್ಕೆ ರೆಡಿ ಮಾಡಿದ್ದಾರೆ. ಬಂದ ನಂತರದಲ್ಲಿ ಮನೆ ತಾವಿಂದ ಮತ್ತು ತೋಟದವರೆಗೆ ಹೋಗಿ ಅಲ್ಲಿ ಅಂತ್ಯಕ್ರಿಯೆ ನೆರವೇರುತ್ತೆ. ಹಂಗಾಗಿ
ಸರ್, ಈಗ ಈ ಒಂದು ನಿವಾಸ ಏನಿದೆ, ಅವರು ಕನಸು ಕಟ್ಟಿ ಕಟ್ಟಿದಂತ ಮನೆ ಇದು. ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬರ್ತಾ ಇದ್ರ ಸರ್ ಅವರು?
ಅವರು ಒಂದು ತಿಂಗ್ಳಿಗೊಂದಪ್ಪ, 2 ತಿಂಗ್ಳಿಗೊಂದಪ್ಪ ಅವ್ರ ತಾಯಿಯವರು ತೀರೋದ ನಂತರದಲ್ಲಿ ತೋಟದಲ್ಲಿ ಅವರ ಇದನ್ನು ಮಾಡ್ಕೊಂಡಿದ್ದಾರೆ ಗೋರಿನ. ಆ ಗೋರಿಗೆ ತಿಂಗ್ಳಿಗೊಂದಪ್ಪನೋ 2 ತಿಂಗ್ಳಿಗೆ ಬಂದು ಅವರು ಪೂಜೆ ಮಾಡಿಕೊಂಡು ವಿಶ್ರಾಂತಿ ಪಡೆದು ಇಲ್ಲಿ ಒಂದು ವಾತಾವರಣ ಅವ್ರಿಗೆ ಗಿಡ ಮರ ಇದನ್ನು ಕಂಡ್ರೆ ಭಾರಿ ಇಷ್ಟ ಆಯಿತು. ಆ ಮರ ನೋಡಿಕೊಂಡು ಎಲ್ಲ ರೀತಿಯ ತೋಟ ನೋಡ್ಕೊಬಂದು ಇಲ್ಲಿ ವಿಶ್ರಾಂತಿ ಪಡೆದು ಊಟ ತಿಂದು ಇಲ್ಲಿ ಊರಿನ ಗ್ರಾಮಸ್ಥರು ಯಾರೋ ಬಂದರೆ ಮಾತಾಡಿಸ್ಕೊಂಡು ಆಮೇಲೆ ಹೊರಡ್ತಿದ್ರು ಅವರು ಪ್ರತಿ.
ಸರ್, ಈಗ ಅವ್ರಿಗೊಂದು ಆಸೆ ಇತ್ತು, ನಾನು ಮಣ್ಣಾಗಬೇಕಾದ್ರೆ ನನ್ನ ಪತಿಯ ಒಂದು ಪಕ್ಕದ ಜಾಗದಲ್ಲೇ ಮಣ್ಣಾಗಬೇಕು ಅಂತ ಹೇಳಿ, ಅದಕ್ಕೇನಾದ್ರೂ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಿ?
ಇಲ್ಲ, ಅವ್ರ ಪತಿಯವರು ಹಾಕಿದ ಜಾಗದಲ್ಲಿ ಅದೇನು ಆಯಿತು ಅಂತ ಗೊತ್ತಿಲ್ಲ. ಈಗ ಅವ್ರ ತಾಯಿ ಪಕ್ಕದಲ್ಲಿ ಹಾಕೋಕ್ಕೆ ಹೇಳಿದಾರಂತೆ. ಅವ್ರ ತಾಯಿ ಪಕ್ಕದಲ್ಲಿ ಈಗ ಹಾಕೋಕ್ಕೆ ಈಗಾಗಲೇ ಗುಂಡಿನ ತೆಗಿತಾ ಇದ್ದಾರೆ, ಮಣ್ಣು ಮಾಡೋದು. ಹಂಗಾಗಿ ಹಿಂದೂ ಸಂಪ್ರದಾಯ ಪ್ರಕಾರ ಅಂತ್ಯಕ್ರಿಯೆ ನೆರವೇರುತ್ತೆ.
ಇದಿಷ್ಟು ಸಂಬಂಧಿಕರ ಮಾತಾಗಿರುವಂಥದ್ದು. ಒಂದೆಡೆ ಚಿಕ್ಕ ವಯಸ್ಸಿಂದ ನೋಡಿ ಮತ್ತೆ ಅವರ ಜೊತೆಗೆ ಆಟ ಆಡಿ ಮಾತನಾಡಿ ಬೆಳೆದಂತಹ ಸಂಬಂಧಿಕರು ಇವರು. ಪ್ರಮುಖವಾಗಿ ಅವರನ್ನ ತುಂಬಾ ಹತ್ತಿರದಿಂದ ಗಮನಿಸಿದ್ದಾರೆ. ಅವರ ಒಂದೊಂದು ನಡೆ ಕೂಡ, ಅವರು ಚಿತ್ರರಂಗಕ್ಕೆ ಯಾವ ರೀತಿಯಾಗಿ ಪಾದಾರ್ಪಣೆಯನ್ನ ಮಾಡಿದ್ರು ಮತ್ತೆ ಅವರ ಸ್ಥಳೀಯ ನಿವಾಸದಲ್ಲಿ ಯಾವ ರೀತಿಯಾಗಿ ಇರ್ತಾ ಇದ್ರು ಅನ್ನುವಂಥ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಇದಿಷ್ಟು ಒಂದು ಕನಸು ಕಟ್ಟಿ ಈ ಒಂದು ನಿವಾಸಕ್ಕೆ ಆಗಾಗ ಬಂದು ಇಲ್ಲಿನ ತೋಟ ಮತ್ತೆ ಪರಿಸರವನ್ನ ಸವಿತಾ ಇದ್ರು. ಒಟ್ಟಿನಲ್ಲಿ ಇವತ್ತು ನಮ್ಮನ್ನೆಲ್ಲ ಅಗಲಿ sarojadevi ಅವರು ಹೋಗಿರುವಂತದ್ದು ಒಂದೆಡೆ ಇಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಮತ್ತೆ ಸಂಬಂಧಿಕರಿಗೆ ಕೂಡ ನೋವನ್ನ ತಂದಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಚರಣ್, Guarantee News.